ಇದೆಲ್ಲವೂ ಕೂಡ ಅವ್ರಿಗೆ ದೊಡ್ಡದು ಅನ್ಸೇ ಇಲ್ವಾ ಅಂತ ಡಾಕ್ಟ್ರಿಗೆ ಅನ್ನಿಸ್ತಂತೆ. ಅಂದರೆ ಇವೆಲ್ಲ ಸಹಿಸ್ಕೊಂಡಿದ್ದೀನಿ, ಆದರೆ ದೊಡ್ಡದೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ಬಂದಿದ್ದೀನಿ ಅಂದಾಗ ಡಾಕ್ಟ್ರಿಗೆ ಶಾಕ್ ಆಯ್ತಂತೆ, ಹಾಗಾದರೆ ಇವೆಲ್ಲ ಚಿಕ್ಕದ ಎಮ್ಮಂಗೆ ಅಂತ. ನಮಸ್ತೆ. ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಬರೆದಿರುವಂತಹ ಪುಸ್ತಕ ನೀನಿಲ್ಲದೆ ನನಗಿನ್ನೇನಿದೆ ಸುಂದರ ದಾಂಪತ್ಯಕ್ಕೆ ಸರಳ ಮಾರ್ಗದರ್ಶಿ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಮುಂದಿನ ಚಾಪ್ಟರ್ನ ಹೆಸರು ಕ್ಷಮಯಾಧರಿತ್ರಿ. ಕ್ಷಮಯಾಧರಿತ್ರಿ ಅಂದ ತಕ್ಷಣ ನಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ ಯಾರ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಅಫ್ಕೋರ್ಸ್ ವುಮನ್ ಬಗ್ಗೆ, ಮಹಿಳೆ ಬಗ್ಗೆ, ಓಕೆ, ಹೆಂಡತಿ ಬಗ್ಗೆ. ಇದನ್ನು ಈ ಎಪಿಸೋಡ್ನ, ಈ ಚಾಪ್ಟರ್ನ ಯಾವ ರೀತಿ ನೋಡಬೇಕು ಅಂದರೆ, ಒಬ್ಬರು ಅಂದರೆ ಜೆಂಟ್ಸ್ ನೋಡ್ತಾ ಇದ್ರೆ, ಓಕೆ, ನಿಮಗೆ ಗೊತ್ತಿಲ್ಲದೆ, ನಿಮಗೆ ಗೊತ್ತಿದ್ದು ಸಹ ನೀವೇ ನೋಡೋಕ್ಕಾಗದೇ ಇರುವಂತಹ ನಿಮ್ಮ ಹೆಂಡತಿಯ ತ್ಯಾಗ, ನಿಮ್ಮ ಹೆಂಡತಿಯ ಪ್ರೀತಿ, ನಿಮ್ಮ ಹೆಂಡತಿಯ ಕಾಳಜಿ, ನಿಮ್ಮ ಹೆಂಡತಿ ನಿಮ್ಮನ್ನು ಎಷ್ಟು ಸಲ ಕ್ಷಮಿಸಿದ್ದಾರೆ ಅನ್ನೋ ದೃಷ್ಟಿಯನ್ನು ನೀವು ಬ್ರಾಡಾಗಿ ನೋಡಬೇಕಾಗಿದೆ. ಓಕೆ, ಇಲ್ಲ ಮ್ಯಾಮ್ ನನ್ನ ಹೆಂಡತಿ ಆಲ್ರೆಡಿ ನನ್ನ ಬಿಟ್ಟು ಹೋಗಿದ್ದಾರೆ ಅಥವಾ ಹೆಂಡತಿ ನನ್ನ ಹತ್ರ ಇಲ್ಲ ಅನ್ನೋದಾದರೆ ನೋ ಪ್ರಾಬ್ಲಮ್. ಆದರೆ ಅಟ್ಲೀಸ್ಟ್ ಅವ್ರು ಮಾಡಿರುವಂತಹ ಒಳ್ಳೆಯದನ್ನಾದರೂ ನಾವು ನೋಡುವಂತಹ ಎಪಿಸೋಡ್ ಇದು. ಓಕೆ, ಇದರಿಂದ ನಮಗೆ ಒಳ್ಳೆಯದಲ್ವ? ಆ್ಯಂಡ್ ಹಾಗೆ ಇವತ್ತು ಇಡೀ ಸಮಾಜ ಈ ಎಪಿಸೋಡ್ನ ಯಾವ ಥರ ನೋಡಬೇಕು ಅಂದರೆ, ಬರೀ ನಾವು ಅಕ್ರಮ ಸಂಬಂಧಗಳಾಗಿರ್ಬೋದು, ಹೆಂಡತಿ ಗಂಡ ಬಿಟ್ಟೋದ್ರೆ ಅದನ್ನು ಮಾಡ್ತಾರೆ, ಗಂಡ ಇಲ್ಲ ಅಂದರೆ ಇದನ್ನು ಮಾಡ್ತಾರೆ, ಎಲ್ಲ ಚೆನ್ನಾಗಿದ್ರು ಹಿಂಗೆ ಮಾಡ್ತಾರೆ ಅನ್ನೋದನ್ನೇ ನಾವು ಮಾತಾಡ್ತಾ ಇದ್ದೀವಿ. ಎಷ್ಟೋ ಜನ ಹೆಣ್ಮಕ್ಳು ಎಂತೆಂಥ ಗಂಡಂದಿರನ್ನ ಕೂಡ ಕ್ಷಮಿಸಿ ಅವ್ರ ಜೊತೆ ಜೀವನ ಮಾಡ್ತಾ ಇರುವಂತಹ ಮಹಿಳೆಯರಿದ್ದಾರೆ. ಅವರನ್ನು ಗೌರವಿಸುವಂತಹ ಒಂದು ಚಾಪ್ಟರ್ ಇದು. ನೀವು ಕೂಡ ಆ ಮಹಿಳೆಯರಲ್ಲಿ ಒಬ್ಬರಾಗಿದ್ದರೆ ಹೆಮ್ಮೆ ಪಡ್ಬೋದು, ಕರೆಕ್ಟ್? ಸೊ ನೋಡೋಣ, ಕ್ಷಮಯಾಧರಿತ್ರಿ ಚಾಪ್ಟರ್ ಹೆಸರು. ಇವರು ಸೈಕ್ಯಾಟ್ರಿಸ್ಟ್ ಆಗಿದ್ದ ಕಾರಣ ಇವರು ಹಾಸ್ಪಿಟಲಲ್ಲಿ ಕ್ಯಾಬಿನಲ್ಲಿ ಕೂತಿದ್ರಂತೆ. ಹೊರಗಡೆ ತುಂಬ ಜೋರು ಜೋರು ಏನೋ ಒಂದು ಸಣ್ಣ ಗಲಾಟೆ ಅಂತೆ ಕೇಳಿಸ್ತಂತೆ, ಜೋರು ಜೋರು ಸೌಂಡು ಏನೋ ಗಲಾಟೆ ಥರ ಕೇಳಿಸ್ತಂತೆ. ನೆಕ್ಸ್ಟ್ ಏನೋ ಪೇಷಂಟ್ ಬಂದಿರ್ಬೋದು ಅಂತ ಹೇಳಿಬಿಟ್ಟು ನರ್ಸನ್ನು ಕರೆದ್ರಂತೆ ಇವರು. ಆಗ ಅವ್ರು ಬಂದ್ಬಿಟ್ಟು, ಏನಿಲ್ಲ ಸರ್, ಇವ್ರು ಮೊದಲೇ ಕುಡ್ಕೊಂಡು ಬಂದುಬಿಟ್ಟಿದ್ದಾರೆ, ಬಾಯಲ್ಲಿ ಗುಟ್ಕ ಇಟ್ಕೊಂಡು ಬಂದಿದ್ದಾರೆ, ತುಂಬ ಬಾಯಿ ಸ್ಮೆಲ್ ಬರ್ತಿದೆ, ಹೊರಗಡೆ ಹೋಗಿ ಬಾಯಿ ಕ್ಲೀನ್ ಮಾಡ್ಕೊಂಡು ಬನ್ನಿ ಅಂದರೆ ಕೇಳ್ತಾ ಇಲ್ಲ. ಪೇಷಂಟು ಏನು ಅವ್ರ ಪೇಷಂಟ್ ಹೆಂಡತಿ ಬಿಡ್ತಾ ಇಲ್ಲ, ಅವರು ಇಲ್ಲ ಇಲ್ಲ ನಾನು ಕಷ್ಟಪಟ್ಟು ಈ ಅಪ್ಪನ ಕರ್ಕೊಂಡು ಬಂದಿದ್ದೀನಿ, ಈಗೇನಾದರೂ ಬಿಟ್ಟರೆ ಅವ್ರು ಮತ್ತೆ ಬರೋದಿಲ್ಲ, ನಾನು ಎಲ್ಲೂ ಕಳಿಸಲ್ಲ ಅಂತ ಹೇಳಿ ತುಂಬ ಏನು ಹೆಂಡತಿ ಬಿಡ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರಂತೆ ನರ್ಸು. ಅಂದರೆ ಹೆಂಡತಿ ತನ್ನ ಗಂಡನ ಯಾವ ಲೆವೆಲ್ಗೆ ಕರ್ಕೊಂಡ್ಬಂದಿರ್ಬೋದು, ಏನಕ್ಕೋಸ್ಕರ? ಗಂಡ ಸರಿ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ. ಓಕೆ, ಆಗ ಡಾಕ್ಟ್ರ್ ಹೇಳಿದ್ರಂತೆ, ಆಯಿತು ಒಳಗಡೆ ಕರೆಸಿ ಅಂತ. ಒಳಗಡೆ ಕರೆಸ್ಬಿಟ್ಟು ಹೇಳಮ್ಮ ನಿನ್ನ ಪ್ರಾಬ್ಲಮ್ ಏನು ಅಂತ ಕೇಳಿದಾಗ ಆತ ಒಳಗೆ ಬರ್ತಿದ್ದಂಗೆ ಇಡೀ ರೂಮ್ಗೆ ಒಂದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ತುಂಬ ಒಂಥರ ಹಿಂಸೆ ಅನ್ಸೋಕ್ಕೆ ಶುರು ಅಂದರೆ ಗಬ್ಬು ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ ರೂಮೆಲ್ಲ. ಅದು ಆಲ್ಕೋಹಾಲ, ಸಿಗರೇಟ, ಗುಡ್ಕಾನ, ಬೆವರ, ಇನ್ನೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದುರ್ನಾತ ಹೊಡೆಯೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಗ ಬಟ್ಟೆಗಳೆಲ್ಲ ಅವನ ಬಟ್ಟೆಗಳೆಲ್ಲ ಮಾಸಿ ಹೋಗಿತ್ತಂತೆ, ತಲೆ ಕೂದಲೆಲ್ಲ ಕೆದ್ರಿ ಹೋಗಿತ್ತಂತೆ, ಅಂಗಿಯ ಮೇಲೆ ಅಲ್ಲಲ್ಲಿ ಕೆಂಪು ಓಕಳಿ ಬಿದ್ದಿತ್ತಂತೆ, ಅಂದರೆ ಗುಟ್ಕಾದು. ಬಿಟ್ಟರೆ ಯಾವ ಕ್ಷಣದಲ್ಲಾದರೂ ಮಲಗಿ ಬಿಡೋಕ್ಕೆ ರೆಡಿಯಾಗಿರೋ ಕಣ್ಣುಗಳಿತ್ತಂತೆ. ಕಷ್ಟಪಟ್ಟು ಕಣ್ಣು ಓಪನ್ ಮಾಡ್ತಿದ್ನಂತೆ, ಹೆಂಡತಿ ಕರ್ಕೊಂಬಂದ್ಬಿಟ್ಟಿದ್ದಾಳೆ ಅಂತ. ಆತನ ಹೆಂಡತಿ ಕಡೆ ನೋಡಿದ್ರಂತೆ ಡಾಕ್ಟರು. ತಕ್ಷಣ ಹೇಳಮ್ಮ ಏನು ತೊಂದರೆ ಅಂತ ಕೇಳಿದಾಗ ಆಕೆ ಸೀರೆನ ಅಂಚನ್ನ ತಗೊಂಡು ಕಣ್ಣನ್ನು ಒರೆಸ್ಕೊಂಡು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ನಾವು ಈ ಊರಿನವರಲ್ಲ ಸರ್, ಕೆಲಸದ ಮೇಲೆ ಇಲ್ಲಿಗೆ ಬಂದು 10 ವರ್ಷ ಆಯಿತು. ಶುರುವಿನಲ್ಲಿ ಚೆನ್ನಾಗೇ ಕೆಲಸ ಮಾಡ್ತಾಯಿದ್ರು, ಆಗೊಮ್ಮೆ ಈಗೊಮ್ಮೆ ಕುಡಿತಾಯಿದ್ರು. ನಾನು ಇದೆಲ್ಲ ಬೇಡ, ಮಕ್ಕಳಿದ್ದಾವೆ, ನಿಮ್ಗೇನಾದರೂ ಆದರೆ ನಮ್ಗೆ ಯಾರು ದಿಕ್ಕು ಅಂತ ಹೇಳಿ ನನ್ನ ಮೇಲೆ ಆಣೆ ಗೀಣೆ ಮಾಡಿಸ್ಕೊಂಡಾಗ ಅತ್ತು ಗಿತ್ತು ಕರೆದಾಗ ಒಂದು ವಾರ ಚೆನ್ನಾಗಿರ್ತಿದ್ರು, ಮತ್ತೆ ಆಮೇಲೆ ಸೇಮ್ ಮುಂಚಿನ ಥರನೇ ಆಗಿಬಿಡ್ತಾಯಿದ್ರು ಸರ್. ಈ ಜಗಳ ಮನೇಲಿ ದಿನಾ ಇದೇ ಜಗಳ ಆಗಿಬಿಟ್ಟಿದೆ, ಒಂದು ದಿನಾನೂ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ನೆರೆಹೊರೆಯವರ ಕಣ್ಣಲ್ಲಿ ತುಂಬ ಸಣ್ಣದಾಗಾಗ್ಬಿಟ್ಟಿದ್ದೀವಿ. ನಾವಿಬ್ಬರು ದುಡ್ದಿದ್ದು, ತವರು ಮನೆಯಿಂದ ಕೊಟ್ಟಿದ್ದು ಎಲ್ಲವೂ ಖರ್ಚಾಗೋಗಿದೆ, ಈಗ ಖಾಲಿ ಕೈ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇದನ್ನೆಲ್ಲ ಹೇಗೋ ಸಹಿಸ್ಕೊಳ್ತಾ ಹೋಗ್ತಾ ಇದ್ದೀನಿ ಸರ್, ಆದರೆ ಇತ್ತೀಚೆಗೆ ಇದಕ್ಕಿಂತ ದೊಡ್ಡ ಸಮಸ್ಯೆ ಒಂದು ಶುರುವಾಗಿದೆ, ಅದಕ್ಕೆ ಆಸ್ಪತ್ರೆಗೆ ಬಂದಿದ್ದೀನಿ ಅಂತ ಹೇಳಿದ್ರಂತೆ. ನೋಡಿ, ಈಗ ಡಾಕ್ಟರ್ ಯಾವ ರೀತಿ ಯೋಚನೆ ಮಾಡಿದ್ರಂತ, ಇಷ್ಟೆಲ್ಲ ಅವ್ರು ಹೇಳಿದ್ರಲ್ವಾ, ಅಂದರೆ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದೀವಿ, ದಿನ ಕುಡಿತಾರೆ, ದಿನ ಜಗಳ, ದಿನ ಮನೆಯಲ್ಲಿ ಮನಸ್ತಾಪಗಳು, ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ಏನು ಪಕ್ಕದ ಮನೆಯವರು ಎಲ್ಲರ ಕಡೆನೂ ಚಿಕ್ಕೋರಾಗ್ಬಿಟ್ಟಿದ್ದೀವಿ ಅಂತ, ಇದೆಲ್ಲವೂ ಕೂಡ ಅವ್ರಿಗೆ ದೊಡ್ಡದು ಅನಿಸೇ ಇಲ್ವಾ ಅಂತ ಡಾಕ್ಟ್ರಿಗೆ ಅನ್ನಿಸ್ತಂತೆ. ಅಂದರೆ ಇವೆಲ್ಲ ಸಹಿಸ್ಕೊಂಡಿದ್ದೀನಿ, ಆದರೆ ದೊಡ್ಡದೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ಬಂದಿದ್ದೀನಿ ಅಂದಾಗ ಡಾಕ್ಟ್ರಿಗೆ ಶಾಕ್ ಆಯ್ತಂತೆ, ಹಾಗಾದರೆ ಇವೆಲ್ಲ ಚಿಕ್ಕದ ಎಮ್ಮಂಗೆ ಅಂತ. ಓಕೆ, ಹೇಗೆ ಕೆಲವೊಂದು ಟೈಮ್ ಹೆಣ್ಮಕ್ಳು, ನಾನು ತುಂಬ ಜನ ನೋಡಿದ್ದೀನಿ. ನನಗೆ ಈ ಲೆವೆಲ್ಗೆ ನನ್ನ ಹಸ್ಬೆಂಡ್ ಹತ್ರ ಆಗಿಲ್ಲ, ಬಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ನನ್ನ ರಿಲೇಷನ್ಸೇ, ಬಟ್ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಹೇಳ್ತೀನಿ ಈ ಚಾಪ್ಟರು, because ನಾನು ನಾನು ಫಸ್ಟು ಕೋಚ್ ತೊಗೊಳಕ್ಕೆ ಶುರು ಮಾಡಿದ್ಮೇಲೆ ನನ್ನ ಮೊದಲನೇ ಕ್ಲೈಂಟ್, ಒಂದು 10 ಜನ ಕ್ಲೈಂಟ್ಸ್ ಇದ್ದರು ನನಗೆ. ನನ್ನ ರಿಲೇಷನ್ಸ್ನ ನಾನು ಸೆಲೆಕ್ಟ್ ಮಾಡಿದ್ದು, ಅಂದರೆ I mean ನನ್ನ ಫ್ಯಾಮಿಲಿ, ನನ್ನ ರಿಲೇಷನ್ಸ್. ಅದರಲ್ಲಿ ಒಂದು ಫ್ಯಾಮಿಲಿ ಇದೇ ಥರದ ಒಂದು ಸಫರಿಂಗ್ನ ಫೇಸ್ ಮಾಡ್ತಾ ಇದ್ದಿದ್ದು. ಓಕೆ, ಸೊ ಆವಾಗ ಅವ್ರಿಗೆ ಆಯಿತು ಹೇಳಮ್ಮ, ಅದೇನು ದೊಡ್ಡ ಸಮಸ್ಯೆ ಅಂತ ಕೇಳಿದ್ರಂತೆ. ಆವಾಗ ಇವರು ಸಾರಾಯಿ ವಾಸನೆ, ತಂಬಾಕಿನ ವಾಸನೆ, ಬೀಡಿಯ ಕಟು ವಾಸನೆ ಎಲ್ಲದಕ್ಕೂ ನಾನು ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಸರ್. ಅಷ್ಟು ವರ್ಷಗಳಿಂದ ಆ ವಾಸನೆಗೆ ನನ್ನ ಜೀವ ಹೊಂದ್ಕೊಂಡ್ಬಿಟ್ಟಿದೆ. ಇತ್ತೀಚೆಗೆ ಅವರ ದೇಹದಿಂದ ಬರ್ತಾ ಇರುವಂತಹ ಕೆಟ್ಟ ವಾಸನೆ ಏನೋ ಇದೆ ಸರ್, ಅದು ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅದು ಬಾಯಿಂದ ಬರ್ತಾ ಇದೆಯೋ, ಬೆವರಿಂದ ಬರ್ತಾ ಇದೆಯೋ, ಅವ್ರು ತಿನ್ನೋದ್ರಿಂದ ಬರ್ತಿದೆಯೋ ನನಗೇನೂ ಗೊತ್ತಿಲ್ಲ. ಅವ್ರ ಹತ್ರ ಬರ್ತಿದ್ದಂಗೆ ಹೊಟ್ಟೆಗೆ ಕೈ ಹಾಕಿ ಏನೋ ಕಲಸಿ ಹೊರಗಡೆ ತೆಗೆಯುವಷ್ಟು ಹಿಂಸೆ ಆಗ್ತಾ ಇದೆ. ಅಂಥದ್ರಲ್ಲೂ ಕೂಡ ರಾತ್ರಿ ಹೊತ್ತು ಬಂದು ದೈಹಿಕ ಇದಕ್ಕೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒತ್ತಾಯ ಮಾಡ್ತಾರೆ. ಅವಾಗಂತೂ ನರಕ ನೋಡ್ತಾ ಇದ್ದೀನಿ ಸರ್ ನಾನು. ನನ್ನ ಕರ್ಮ ಅಂತ ಸುಮ್ಮನೆ ಇರ್ತೀನಿ ಸರ್, ಆದರೆ ಮಕ್ಕಳು ಇವರಿದ್ದರೆ ಮನೆಗೆ ಬರ್ತಾ ಇಲ್ಲ ಸರ್. ಬಸ್ಸಲ್ಲಿ ಪಕ್ಕದಲ್ಲಿ ಯಾರೂ ಇವ್ರ ಪಕ್ಕ ಕುತ್ಕೋತಾ ಇಲ್ಲ, ಏನೋ ಕಾಯಿಲೆ ಬಂದಿದೆ ಅಂತ ಭಯ ಪಡ್ತಾ ಇದ್ದಾರೆ. ಅದಕ್ಕೆ ಚೆಕ್ ಮಾಡಿ ಸರ್, ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಎಷ್ಟಾದರೂ ಖರ್ಚಾಗಲಿ, ನಾನೇನಾದರೂ ಮಾಡಿ ಹೊಂದಿಸ್ತೀನಿ. ಕುಡಿದೇ ಇದ್ದರೆ ತುಂಬ ಒಳ್ಳೆ ಮನುಷ್ಯ ಸರ್ ನನ್ನ ಗಂಡ, ನಿಮ್ಮ ಕೈ ಮುಗಿತೀನಿ. ಮತ್ತೆ ಸೆರಗಿಂದ ಕಣ್ಣೀರನ್ನ ಒರೆಸ್ಕೊಳ್ತಾ ಹೇಳಿದ್ರಂತೆ. ಯಾರ್ಯಾರು ನಿಮ್ಮ ನಿಮ್ಮ ತಾಯಿದಿರನ್ನ ಈ ಪೊಸಿಷನಲ್ಲಿ ನೋಡಿದ್ದೀರಾ ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾರ್ಯಾರು ನೀವೇ ಈ ಪೊಸಿಷನಲ್ಲಿ ನಿಂತಿದ್ದೀರಾ, ಯಾರ್ಯಾರು ನಿಮ್ಮ ಅಕ್ಕ ತಂಗಿರ್ನ ಈ ರೀತಿ ನೋಡಿದ್ದೀರಾ, ಜಸ್ಟ್ ಚೆಕ್ ಮಾಡಿ ಒಂದ್ಸಲ ಆ ಜಾಗದಲ್ಲಿ ನಿಂತು. ಓಕೆ, ಸೊ ಎಲ್ಲ ದುಶ್ಚಟಗಳಿಗೂ ಒಂದೊಂದು ಕೆಟ್ಟ ವಾಸನೆ ಇರುತ್ತೆ. ಆ ವಸ್ತುವಿನ ವಾಸನೆನೇ ಬರೋಕ್ಕೆ ಚಾನ್ಸಸ್ ಇರುತ್ತೆ ವ್ಯಕ್ತಿಯಿಂದ ಅಂತ ಇವ್ರಿಗೆ ಗೊತ್ತಾಯ್ತಂತೆ. ಯಾವುದೋ ಒಂದು ದುಶ್ಚಟಗಳಿಗೆ ದಾಸ ಆದವನು ಈ ವಾಸನೆಗಳಿಗೆ ಹೇಗೋ ಒಗ್ಗಿಕೊಂಡು ಬಿಟ್ಟಿರ್ತಾನೆ. ಆದರೆ ಪಾಪ ಅವನ ಜೊತೆಯಲ್ಲಿ ವಾಸ ಮಾಡ್ತಾ ಇರೋರು ಎಷ್ಟು ಕಷ್ಟಪಡಬೇಕಾಗತ್ತೆ. ಎಷ್ಟೋ ಜನ ತಮ್ಮ ಮನೆಯಲ್ಲಿ ಮಡದಿ ಮಕ್ಕಳು ಏನು ಬಗ್ಗೆ ಯೋಚನೆ ಮಾಡಲ್ಲ, ಸಿಗರೇಟ್ ಸೇದ್ತಾ ಇರ್ತಾರೆ. ಅದರ ಹೊಗೆಯಿಂದ ಸೇದಿದವರಿಗೂ ಕೂಡ ಅಷ್ಟೇ ಹಾನಿ ಆಗ್ತಾ ಇರುತ್ತೆ, ಆರೋಗ್ಯಕ್ಕೆ ಹಾನಿ. ಪಾಪ ಆ ಮುಗ್ಧ ಮಡದಿ ಮಕ್ಕಳಿಗೆ ಅದಾದೀತು ಎಂಬ ಪ್ರಜ್ಞೆಯು, ಅಂದರೆ ಮಕ್ಕಳಿಗೆ ಮತ್ತು ಮಡದಿಗೆ ಆ ಥರ ಏನಾದ್ರು ಆಗುತ್ತೆ ಅನ್ನೋ ಪ್ರಜ್ಞೆನೂ ಇರೋದಿಲ್ಲ. ಮಕ್ಕಳ ಕೈಯಲ್ಲೇ ಸಿಗರೇಟು ತಂಬಾಕುನ ತರಿಸ್ಕೊಳ್ತಾರೆ. ತಿಳಿದೋ ತಿಳಿಯದೆ ಮಕ್ಕಳು ಆ ವಾಸನೆಗೆ ಹೊಂದ್ಕೊಂಡು ಬಿಟ್ಟಿರ್ತಾರೆ. ಇನ್ನು ಇತ್ತೀಚಿನ ಕೆಲವು ಲೇಡೀಸ್, I mean ಇತ್ತೀಚಿನ ಕೆಲವು ಹುಡುಗಿರು ಬಾಯ್ ಫ್ರೆಂಡ್ ಕರೆದ ಅಂತ ಅವನ ಜೊತೆ ಪಾರ್ಕಿಗೋ ಎಲ್ಲಿಗೋ ಹೋಗ್ತಾರೆ. ಆ ಬಾಯ್ ಫ್ರೆಂಡು ಅವಳ ಮುಂದೆನೇ ಸಿಗರೇಟ್ ಸೇದ್ತಾ ಇರ್ತಾನೆ. ಆ ಸಿಗರೇಟ್ ಸೇದೋದನ್ನು ಕೂಡ ಸ್ಟೈಲಾಗಿ ಸೇದ್ತಾ ಇರ್ತಾನೆ. ಆಗ ಅವಳಿಗೆ ಆ ಸಿಗರೇಟ್ ಸೇದೋ ಬಾಯ್ ಫ್ರೆಂಡನ್ನು ಹೆಮ್ಮೆಯಿಂದ ಬೇರೆ ಸ್ವೀಕರಿಸ್ತಾಳೆ. ಆದರೆ ಅದೇ ಜೀವನ ಸಂಗಾತಿ ಅಂತ ಒಪ್ಕೊಂಡಾಗ ಆ ಏನು ಸಿಗರೇಟ್ ಸೇದೋ ಹುಡುಗ ಎಷ್ಟು ಸ್ಟೈಲ್ ಅಂತ ನೋಡೋ ಅಂಥ ಹುಡುಗಂಗೆನೆ ಕ್ಯಾನ್ಸರ್ ಬಂದಾಗ ಗೊತ್ತಾಗುತ್ತೆ ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ ಅಂತ.
ಸೊ ಹಾಗಿದ್ರೆ ಈಗ ಡಾಕ್ಟರ್ ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ ಆ್ಯಂಡ್ ಈ ಪ್ರಾಬ್ಲಮ್ ಹೇಗೆ ನೋಡಬೇಕು, ಒಂದು ಹೆಣ್ಣು ಏನನ್ನೆಲ್ಲ ಸಹಿಸ್ಕೊಂಡಿರ್ತಾಳೆ ಆ್ಯಂಡ್ ಇನ್ನೂ ಏನೆಲ್ಲ ಸಹಿಸ್ಕೊಳ್ತಾ ಇದ್ದಾಳೆ ಅಂಥ ಹೆಣ್ಮಕ್ಳು ಕೂಡ ನಮ್ಮ ಸುತ್ತ ಇದ್ದಾರೆ. ನಾವು ಆಗಿರ್ಬೋದು, ನಮ್ಮ ತಾಯಿದಿರಾಗಿರ್ಬೋದು, ನಮ್ಮ ಮನೆಯಲ್ಲೇ ಇರ್ಬೋದು. ಅವ್ರು ಯಾರು, ಏನೆಲ್ಲ ಆಗುತ್ತೆ, ಎಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು ಆ್ಯಸ್ ಎ ಸೊಸೈಟಿ ಅನ್ನೋದನ್ನು ಕೂಡ ನಾಳಿನ ಎಪಿಸೋಡಲ್ಲಿ ನೋಡೋಣ. ಯಾರ್ಯಾರೆಲ್ಲ ನಿಮ್ಮ ಕಣ್ಮುಂದೆ ಬಂದರೂ ಜಸ್ಟ್ ಥಿಂಕ್ ಮಾಡಿ, ಸಾಧ್ಯ ಆದರೆ ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ. ಆ್ಯಂಡ್ ಅಫ್ಕೋರ್ಸ್ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಲಾಸ್ಟ್ ಇಯರ್ ನನಗೆ ತಿಳಿಸಿದ್ರು ಮದ್ಯವ್ಯಸನಿ ಒಂದು ಕಾನ್ಸೆಪ್ಟ್ ಬಗ್ಗೆ. ನಾನು ಅದನ್ನು ವೀಡಿಯೋ ಮಾಡಿ ಕೂಡ ಹಾಕಿದ್ದೆ. ಈಗ ನಾನು ಡಿಲೀಟ್ ಮಾಡಿದೆ ರೀಸೆಂಟಾಗಿ. ನಾನು ನಿಮಗೆ ನಾಳಿನ ಎಪಿಸೋಡಲ್ಲಿ ಹೇಳ್ತೀನಿ ಎಷ್ಟು ಕಟುವಾಗಿರುತ್ತೆ, ಯಾಕೆ ನನಗೆ ಜಡ್ಜ್ ಮಾಡದೇ ಇರೋ ಪರಿಸ್ಥಿತಿಗೆ ನಾನು ಹೋಗಿದ್ದೀನಿ. Because thousands of ಕಪಲ್ನ ನಾನು ಕೌನ್ಸ್ಲಿಂಗ್ ಮಾಡಿದ್ದೀನಿ. ಯಾಕೆ ನಾನು ಕೌನ್ಸ್ಲಿಂಗ್ ಸ್ಟಾಪ್ ಮಾಡಿದೆ ಅನ್ನೋದೆಲ್ಲ ನಾಳಿನ ಎಪಿಸೋಡಲ್ಲಿ ಇದ್ರ ಜೊತೆಗೆ ನಾನು ಹೇಳ್ತೀನಿ. Because ಈ ಚಾಪ್ಟರ್ ಓದಬೇಕಾದ್ರೆ ನನಗೆ ಅನಿಸಿದ್ದು ನಾಳೆ ಹೇಳ್ತೀನಿ. ಸೊ ಇಷ್ಟೊತ್ತು ನಿಮ್ಗೇನು ಅರ್ಥ ಆಯಿತು ಆ್ಯಂಡ್ ಈ ಥರದ್ದು ಯಾರ್ಯಾರನ್ನ ನೋಡಿದ್ದೀರಾ ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್ ಮಾಡಿ. Thank you.